ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇದು ಫಸ್ಟ್ ವ್ಲಾಗು, ಅಂದರೆ ಈ ರೀತಿ ಕುತ್ಕೊಂಡು ನಾನು ವಿಡಿಯೋ ಮಾಡ್ತಾ ಇರೋದು. ಮುಂಚೆ ಎಲ್ಲ ನಾನು ಡೈಲಿ ವ್ಲಾಗ್ಸ್ ಮಾಡ್ತಾ ಇದ್ದೆ ಹಸ್ಬೆಂಡ್ ಮನೆಯಿಂದ, ಬಟ್ ಈ ರೀತಿ ಕುತ್ಕೊಂಡು ಮಾಡ್ತಾ ಇರೋದು ಇದೇ ಫಸ್ಟ್ ವ್ಲಾಗ್ ನಾನು. ಸೊ ಇವತ್ತಿನ ವಿಡಿಯೋ ತಮ್ನೇಲಲ್ಲಿ ನೋಡಿದ್ದೀರಾ ಆಲ್ರೆಡಿ. ಏನಪ್ಪ ಸ್ಪೆಷಲ್ಲು ಅಂತಂದರೆ, ಎಲ್ರಿಗೂ ಒಂಥರ ರೇಷ್ಮೆ ಸ್ಯಾರಿಲಿ ಈ ಲಂಗ ದಾವಣಿ ಹೊಲ್ಸ್ಕೊಳ್ಳೋದು ಮತ್ತು ಗೌನ್ ಹೊಲ್ಸ್ಕೊಳ್ಳೋದು ಎಲ್ಲ ಟ್ರೆಂಡ್ ಆಗ್ಬಿಟ್ಟಿದೆ ಈಗ. ಹಳೆ ಕಾಲದ ಸೀರೆ ಎಲ್ಲ ಇರುತ್ತಲ್ಲ, ಅಮ್ಮದು, ಅಕ್ಕ, ತಂಗಿ ಈ ಥರ ಎಲ್ಲ. ಸೊ ಉಟ್ಕೊಂಡು ಉಟ್ಕೊಂಡು ಬೋರ್ ಆದಾಗೆಲ್ಲ ಈ ರೀತಿ ಕನ್ವರ್ಟ್ ಮಾಡ್ಕೊಳ್ಳೋದು ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂದರೆ, ಸೀರೆಗಿಂತ ಇವಾಗ ಲಂಗ ದಾವಣಿ ಮತ್ತು ಈ ಥರ ಗೌನ್ಸು ಇದೇ ಒಂಥರ ಟ್ರೆಂಡಿಂಗ್ ಆಗ್ಬಿಟ್ಟಿದೆ. ನನ್ನ ಹತ್ರನೂ ಒಂದಷ್ಟು ಕಲೆಕ್ಷನ್ಸ್ ಇದೆ. ನಾನು ಯಾವ ರೀತಿ ಹೊಲ್ಸಿದ್ದೀನಿ ಸ್ಯಾರೀಸಲ್ಲಿ, ಗೌನ್, ಲಂಗ ದಾವಣಿ ಈ ಥರ ಕನ್ವರ್ಟ್ ಮಾಡ್ಕೊಂಡಿದ್ದೀನಿ ನಾನು ಸಹ. ಅದರಲ್ಲಿ ಒಂದು ಅಷ್ಟು ಬೆಸ್ಟಲ್ಲಿ ಬೆಸ್ಟ್ ಅನ್ನೋದನ್ನ ನಿಮಗೂ ಶೇರ್ ಮಾಡ್ತೀನಿ, ಸೊ that ನಿಮಗೂ ಐಡಿಯಾ ಬರುತ್ತೆ ಯಾವ ರೀತಿ ಏನು ಅಂತ. ನಾನು ಹಿಂದಿನ ವ್ಲಾಗಲ್ಲಿ ಚಿಕ್ಕಬಳ್ಳಾಪುರಕ್ಕೆ ಹೋಗಿದ್ನಲ್ಲ, ಅದರಲ್ಲಿ ನಾನು ಒಂದು ಗೌನ್ ಹಾಕಿದ್ದೆ. ನಂಗೆ ಅದನ್ನ ತುಂಬ ಜನ ಕೇಳಿದ್ರು, ಅದೇನು ಸ್ಯಾರಿನಾ ಅಥವಾ ಏನದು, ನಮ್ಗೆ ಫುಲ್ಲು ತೋರಿಸೇ ಇಲ್ಲ ನೀವು ಡ್ರೆಸ್ನ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಇವತ್ತು ನಾನು ಕೆಲವೊಂದಷ್ಟುನ ಮಾಡ್ತೀನಿ. ಇವತ್ತು ಇಲ್ಲಿ ಎಷ್ಟು ಇಟ್ಟಿದ್ದೀನಿ ಅಷ್ಟು ಮಾತ್ರ ಮಾಡ್ತೀನಿ. ಸೊ ಬನ್ನಿ ತೋರಿಸ್ತೀನಿ ಏನೇನಿದೆ ಅಂತ ಹೇಳ್ಬಿಟ್ಟು, ಓಕೆನಾ? ಸೊ ನಾನು ಮೊನ್ನೆ ಒಂದು ಡ್ರೆಸ್ ಹಾಕಿದ್ದೆ ಬರ್ತಡೇ ಫಂಕ್ಷನ್ಗೆ ಹೋದಾಗ, ಅದನ್ನು ತುಂಬ ಜನ ಕೇಳಿದ್ರಿ. ಸೊ ಹಾಗಾಗಿ ಅದನ್ನೇ ಫಸ್ಟು ತೋರಿಸ್ತೀನಿ ನಾನೀಗ. ಇದು ಬಂದು silk, cotton silk sari. 1100 ಏನೋ ಕೊಟ್ಟಿದ್ದೆ ನಾನು. ಒಂದು 2 ಇಯರ್ಸ್ ಆಗಿದೆ ನಾನು ಇದನ್ನು ಹೊಲಿಸಿ. ಇದು ಬಂದು ಈ ರೀತಿ ಹೊಲಿಸಿದ್ದೀನಿ ನಾನು. ನೀವು ನೋಡ್ತಾ ಇರ್ಬೋದು, ಇಲ್ಲಿ ಫುಲ್ಲು ನೆರಿಗೆ ಇಡ್ಸಿದ್ದೀನಿ ನಾನು. ನೋಡಿ, ಈ ರೀತಿ ಸ್ಯಾರಿ ಫುಲ್ಲು ನೆರಿಗೆ ಇಡ್ಸಿದ್ದೀನಿ. ಕಂಪ್ಲೀಟ್ ನಾವು ಸ್ಯಾರಿ ಕೊಟ್ಟರೆ ಫುಲ್ ಒಂದು 4.5-5 ಮೀಟ್ರು ಫುಲ್ಲು ನೆರಿಗೆ ಬಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಿಂದೆಗಡೆ ಈ ರೀತಿ ಜಿಪ್ ಹಿಡ್ಸಿದ್ದೀನಿ ನಾನು. ಈ ರೀತಿ ಜಿಪ್ ಹಿಡ್ಸಿದ್ದೀನಿ, ಇಲ್ಲಿ ಪೈಪಿಂಗ್ ಕೊಡ್ಸಿದ್ದೀನಿ. ಸೊ ಇದಕ್ಕೆ ದುಪ್ಪಟಾನು ಸಹ ಹಾಕೊಬೋದು. ನಾನೇನು ಮಾಡಿದೆ, ಈ ರೀತಿ ಒಂದು ಮೇಲ್ಗಡೆ ಶ್ರಗ್ ಟೈಪು ಹೇಳಿ ಮಾಡಿಸಿದ್ದೆ ನಾನು. ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ನಾನು ಇದನ್ನು ಶ್ರಗ್ಗು ಸಹ ಹಾಕೊತೀನಿ ಆ್ಯಂಡ್ ದುಪ್ಪಟಾನು ಸಹ ಹಾಕೊತೀನಿ, ಚೆನ್ನಾಗಿರುತ್ತೆ ನೋಡಿ ಈ ರೀತಿ. ಬ್ಯಾಕ್ ಏನಿಲ್ಲ, ಜಸ್ಟ್ ಪ್ಲೈನು. ಸೊ ಇದು ಸೆರ್ಗಲ್ಲಿ ಹೊಲ್ದಿರೋ ಅಂಥದ್ದು ನೋಡಿ, ಈ ರೀತಿ ಬರುತ್ತೆ. ಚೆನ್ನಾಗಿದೆ, ಹಾಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ. ಆ್ಯಕ್ಚುಲಿ ಒಂದು 2 ಟೈಮ್ಸ್ ಏನೋ ವೇರ್ ಮಾಡಿದ್ದೀನಿ ನಾನು. ತುಂಬ ಅಂದರೆ ಕಲರ್ ಕಾಫಿ ಕಲರ್ ಬರುತ್ತೆ ಇದು. ನೋಡಿ ಎಷ್ಟು ಚೆನ್ನಾಗಿ ನೆರಿಗೆ ಹಿಟ್ಟು ಹೊಲ್ದಿದ್ದಾರೆ. ಸೊ ಆದಷ್ಟು ನಾವು ನೆರಿಗೆ ಹಿಟ್ಟು ಹೊಲಿಸಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಸ್ಯಾರೀಸ್. ಆ್ಯಂಡ್ ಪಿಕ್ಸ್ನು ಸಹ ನಾನು ಅಟ್ಯಾಚ್ ಮಾಡ್ತೀನಿ ಯಾವ ರೀತಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು. ನೋಡ್ತಾ ಇರ್ಬೋದು ಕಲರ್ ಕಾಂಬಿನೇಷನು. ಸೊ ಇದು ಫಸ್ಟ್ನೇದಾಗಿತ್ತು ಡ್ರೆಸ್ಸು. ಸೆಕೆಂಡ್ ತೋರಿಸ್ತೀನಿ ಯಾವ ರೀತಿ ಇದೆ ಅಂತ ಅಂದ್ಬಿಟ್ಟು.
ಆ್ಯಂಡ್ ಇದು ಬಂದು, ಇದು ಆ್ಯಕ್ಚುಲಿ ಸ್ಯಾರಿ ಅಲ್ಲ, ಇದು ಪೀಸ್ ತಗೊಂಡಿದ್ದಿದ್ದನ್ನ ನಾವು ಒಂದು ಶಾಪಲ್ಲೇನೋ ತಗೊಂಡಿದ್ದು. ಸಮಥಿಂಗ್ 400-500 ರೇಂಜಲ್ಲೇನೋ ಬರುತ್ತೆ 1 ಮೀಟರ್ಗೆ. ಸಿಲ್ಕ್ ಮೆಟೀರಿಯಲ್ ಇದು. ತೋರಿಸ್ತೀನಿ ನೋಡಿ ಈ ರೀತಿ. ನಾನು ಆ್ಯಕ್ಚುಲಿ ಇದು ಇಲ್ಲಿ ಹುಕ್ಸ್ ಹಾಕ್ಸಿದ್ದೀನಿ ನಾನು. ನನಗೆ ಟೈಯಿಂಗ್ ಅಂದರೆ ಅಷ್ಟು ಇಷ್ಟ ಆಗಲ್ಲ, ಸೊ ಅದಕ್ಕೋಸ್ಕರ ಈ ರೀತಿ ನೋಡಿ ಕಂಪ್ಲೀಟ್ ಈ ರೀತಿ ಬರುತ್ತೆ ಇದು. ಇದು ಆಲ್ಮೋಸ್ಟ್ ಒಂದು 6 to 7 years ಆಗಿದೆ ಇದನ್ನು ಹೊಲಿಸಿ. ನನ್ನ ತಮ್ಮನ ಮದುವೆ ಧಾರೆಗೆ ಹೊಲಿಸಿದ್ದು ನಾನು. ನೋಡಿ ಈ ರೀತಿ ಬರುತ್ತೆ. ಇಲ್ಲಿ ಕಟ್ ಮಾಡಿ ಇದು ಹೊಲ್ದಿದ್ದಾರೆ ನೋಡಿ, ಇದು ಒಂಥರ ಬೇರೆ ಕಟ್ಟಿಂಗ್ ಬರುತ್ತೆ ಇದು. ನೋಡಿ ಈ ತರ ಚೆನ್ನಾಗಿದೆ ಇದು, ನನ್ನ ಫೇವ್ರೆಟ್. ಆ್ಯಂಡ್ ಈ ಡ್ರೆಸ್ಸು ನನ್ನ ಹಸ್ಬೆಂಡ್ ಫೇವ್ರೆಟು ಸಹ. ಇದ್ರಲ್ಲಿ ನಾನು ಅವಾಗ ಗುಂಡು ಗುಂಡು ಚೆನ್ನಾಗಿ ಕಾಣಿಸ್ತಿದ್ದೆ. ಆ ಫೋಟೋನು ಅಟ್ಯಾಚ್ ಮಾಡ್ತೀನಿ ನೋಡಿ. ಇದಕ್ಕೆ ಆ್ಯಕ್ಚುಲಿ ದುಪ್ಪಟ್ಟ ಇದೆ. ದುಪ್ಪಟ್ಟ ಇವಾಗ ಇಲ್ಲಿಲ್ಲ ನನಗೆ ತೋರ್ಸೋದಿಕ್ಕೆ. ಕಾಂಟ್ರಾಸ್ಟಲ್ಲಿ ದುಪ್ಪಟ್ಟ ಹಾಕಿದ್ದೀನಿ, ಬಟ್ ಪಿಕ್ಸ್ ಹಾಕ್ತೀನಿ ನಾನು, ನೋಡ್ಬೋದು. ನೋಡಿ ಈ ರೀತಿ ಕಟ್ಟಿಂಗಲ್ಲಿ ಹೊಲಿಸಿದ್ರೆ ಅವ್ರೊಂಥರ ಹೇಳಬೇಕು. ಇದು ಆ್ಯಕ್ಚುಲಿ ತುಂಬ ಸ್ಟ್ರೈಟ್ ಇದು ಮಾಡಿಲ್ಲ ಅವರು, ಒಂಥರ ಯು ಶೇಪಲ್ಲಿ ಏನೋ ಮಾಡಿದ್ದಾರೆ ಫ್ಲೇರ್ಸ್ನ, ತುಂಬ ಚೆನ್ನಾಗಿದೆ. ನಾನು ಏನು ಜಾಸ್ತಿ ಏನು ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ, ಬಟ್ ಬ್ಲೌಸ್ ತೋರಿಸ್ತೀನಿ. ಬ್ಲೌಸ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ ಬ್ಲೌಸು ನೋಡಿ. ಈ ರೀತಿ ಹಿಂಗೆ ಕೊಡ್ಸಿದ್ದೀನಿ ನಾನು. ಇಲ್ಲಿ ಸ್ಲೀವ್ಸ್ ಬಂದು ಈ ಥರ ಮಾಡಿಸಿದ್ದೀನಿ. ಆ್ಯಂಡ್ ಡೋರಿ ಬಂದ್ಬಿಟ್ಟು ಕೈಂಡ್ ಆಫ್ ಈ ಥರ. ಆ್ಯಂಡ್ ಕೆಳಗಡೆ ಈ ರೀತಿ ಮಾಡಿಸಿದ್ದೀನಿ. ಥರ್ಡ್ ಡ್ರೆಸ್ ಬಂದ್ಬಿಟ್ಟು ಇದು ಸಿಲ್ಕ್ ಸ್ಯಾರಿ ಫುಲ್ಲು ನಮ್ಮ ಅಮ್ಮಂದಿದು. ಇದರಲ್ಲಿ ಯಾವ ರೀತಿ ಹೊಲ್ಸಿದ್ದೀನಿ ಅಂತಂದರೆ ಲಂಗ ದಾವಣಿ ಹೊಲ್ಸಿದ್ದೀನಿ ನಾನು ಇದರಲ್ಲಿ. ಇದು ಒಂದು ರೀಸೆಂಟಾಗೆ ಹೊಲ್ಸಿದ್ದು ನಾನು ಇದನ್ನು ನೋಡಿ ಈ ರೀತಿ. ಬಟ್ ಸೆಂಟರಲ್ಲಿ ಈ ರೀತಿ ಕಲರ್ ಬರೋ ಥರ ಮಾಡಿದ್ದೀನಿ. ಫುಲ್ ಬ್ಲೂ ಇದೆ ಸೆಂಟರಲ್ಲಿ, ಅಥವಾ ನಾವು ಸೈಡ್ಗೆ ಏನಾದ್ರು ಹಾಕೊಂಡ್ರೆ ಈ ರೀತಿ ಕಾಣಿಸುತ್ತೆ. ಫುಲ್ ಫ್ಲೇರ್ಸ್ ಇದೆ ಇದು. ಇದೂ ಅಷ್ಟೇ, ನಾನು ಆಲ್ಮೋಸ್ಟ್ ಈ ಥರ ಬಟನ್ ಹಿಡಿಸ್ತೀನಿ ನಾನು. ನನಗದು ಟೈಯಿಂಗ್ ಅಷ್ಟೇನು ಇಷ್ಟ ಆಗಲ್ಲ. ಸೊ ಸ್ಯಾರಿ ಈ ಥರ ಬರುತ್ತೆ, ಫುಲ್ ಕಂಪ್ಲೀಟ್ ಈ ಥರ ಬರುತ್ತೆ ನೋಡಿ. ಸಿಕ್ಕಾಪಟ್ಟೆ ಚೆನ್ನಾಗಿದೆ ಸ್ಯಾರಿ. ಬಟ್ ನಾನೇನು ಮಾಡಿಬಿಟ್ಟೆ, ಚೆನ್ನಾಗಿದೆ ಅಲ್ವಾ ಅಂತಲೇ ಹೊಲಿಸ್ಕೊಬಿಟ್ಟೆ ನಾನು. ಯಾರ್ದೋ ಮದುವೆ ಇತ್ತು ಅವಾಗ. ಸೊ ಬ್ಲೌಸ್ ಬಂದ್ಬಿಟ್ಟು ಈ ರೀತಿ ಬರುತ್ತೆ. ಈ ರೀತಿ ಸಿಂಪಲಾಗಿ ಹೊಲಿಸಿದ್ದೀನಿ ನೋಡಿ ಈ ರೀತಿ.
ಈ ರೀತಿ ಬರುತ್ತೆ. ಸೊ ಬ್ಯಾಕ್ ಅಷ್ಟೇ ಸಿಂಪಲ್ ಸಿಂಪಲ್ ಬ್ಲೌಸ್ ಇಡ್ಸಿದ್ದೀನಿ, ಅಂತ ಗಾಡಿ ಅಂತ ಏನು ಇಡ್ಸಿಲ್ಲ. ಸೊ ಇದಕ್ಕೆ ಒಂದು ದುಪ್ಪಟ್ಟ ಇದೆ, ಲಂಗ ದಾವಣಿ ಅಲ್ವಾ ಇದು. ಸೊ ಹಾಗಾಗಿ ನೆಕ್ಸ್ಟ್ ಸ್ಯಾರಿ ಬಂದ್ಬಿಟ್ಟು ತೋರಿಸ್ತೀನಿ ನಾನು ನಿಮಗೆ. ಇದು ಬಂದು ನಮ್ಮಮ್ಮದು 20 ಇಯರ್ಸ್ ಹಳೇ ಸ್ಯಾರಿ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿದೆ. ಎಲ್ಲಾರ ಮನೇಲೂ ಈ ಥರ ಒಂದು ಕಾಂಬಿನೇಷನ್, ಈ ಥರ ಒಂದು ಎಕ್ಸಾಕ್ಟ್ ಸ್ಯಾರಿ ಅಂತೂ ಸಿಲ್ಕ್ ಸ್ಯಾರಿ ಇದ್ದೇ ಇರುತ್ತೆ. ನಾನೇನು ಮಾಡಿದೆ, ಆಬ್ವಿಯಸ್ ಆಗಿ ಚೆನ್ನಾಗಿದೆ ಅಲ್ವಾ ಸ್ಯಾರಿ ಅಂತ ಅಂದ್ಬಿಟ್ಟು ನೋಡಿ ಈ ರೀತಿ ಹೊಲಿಸ್ಕೊಂಡಿದ್ದೀನಿ. ಇದಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸುತ್ತೆ ಇದು. ನೋಡಿ ಈ ರೀತಿ ಫುಲ್ ಫ್ಲೇರ್ಸ್ ಬಂದಿದೆ. ನಾನು ಕ್ರಾಪ್ ಟಾಪ್ ಮಾಡಿಸ್ಕೊಂಡಿದ್ದೀನಿ. ಇದು ಆ್ಯಕ್ಚುಲಿ ವೇಲ್ ದುಪ್ಪಟ್ಟ ಆ ರೀತಿ ಏನೂ ಇಲ್ಲ. ಇದು ಟೈಯಿಂಗು. ಇದು ಬಂದು ಒಂದು ಆಲ್ಮೋಸ್ಟ್ ಇದು ಅಷ್ಟೇ 7 ಇಯರ್ಸ್ ಬ್ಯಾಕು ನನ್ನ ತಮ್ಮಂದು ಎಂಗೇಜ್ಮೆಂಟಾಗಿ ಇದನ್ನು ಹೊಲಿಸ್ಕೊಂಡಿರೋವಂಥದ್ದು. ಅವಾಗ ನಾನು ಇಷ್ಟು ದಪ್ಪ ಇದ್ದೆ ನೋಡಿ. ಇದಕ್ಕೆ ಈ ರೀತಿ ಸೈಡಲ್ಲಿ ಟೈಯಿಂಗ್ ಇಡ್ಸಿದ್ದೀನಿ. ಈ ರೀತಿ ಬರುತ್ತೆ. ಫ್ಲೇರ್ಸೇ ನೋಡ್ಬೋದು ನೀವು. ಏನು ಅಟ್ರಾಕ್ಷನ್ ಮೇನು ನಾವು ಲಂಗ ದಾವಣಿ ಹೊಲಿಸ್ತೀವಿ ಅಂತಂದರೆ ಮೇನ್ ಫ್ಲೇರ್ಸ್ ಅಟ್ರಾಕ್ಷನ್ ಆಗುತ್ತೆ ನಮಗೆ. ಈ ರೀತಿ ಬರುತ್ತೆ. ಸೊ ಇದಕ್ಕೆ ನಾನು ಕ್ರಾಪ್ ಟಾಪು ಈ ಥರ ಹೊಲಿಸಿದ್ದೀನಿ, ಹಿಂದೆಗಡೆ ಈ ಥರ. ಸೊ ಇದನ್ನು ಸಹ ನಾನು ಪಿಕ್ ಅಟ್ಯಾಚ್ ಮಾಡ್ತೀನಿ ನಿಮಗೆ. ತುಂಬ ಚೆನ್ನಾಗಿ ಕಾಣಿಸುತ್ತೆ ಆ್ಯಕ್ಚುಲಿ. ಸೊ ನೆಕ್ಸ್ಟ್ ಬಂದು ಇದೊಂದು ಕಾಟನ್ ಸಿಲ್ಕಲ್ಲಿ ಹೊಲಿಸಿರೋವಂಥದ್ದು. ನಾನು ಆ್ಯಕ್ಚುಲಿ ಇದನ್ನು ಹೊಲಿಸ್ಬೇಕಾದ್ರೆ ಒಂದು 4 ಮಂತ್ಸ್ ಏನೋ ಪ್ರೆಗ್ನೆಂಟ್ ಇದೆ, ಏನೋ ಫಂಕ್ಷನ್ ಇತ್ತು ಅಂತ ಹೇಳ್ಬಿಟ್ಟು ಟೈಲರ್ ಶಾಪಿಗೆ ಹೊಲಿಯೋಕ್ಕೆ ಕೊಟ್ಟಿದ್ದೆ ನಾನು. ಅದು ಇದನ್ನ ಈಸ್ಕೊಂಡು ಬರೋ ಅಷ್ಟರಲ್ಲಿ, ಈಸ್ಕೋಬೇಕು ಅನ್ನೋಷ್ಟರಲ್ಲಿ ಈ ಥರ ಇನ್ಸಿಡೆಂಟ್ ಆಯಿತು. ಸೊ ಹಾಗಾಗಿ ನಾನು ಒನ್ ಟೈಮ್ ಏನೋ ಹಾಕಿದ್ದೆ, ಇದು ಯಾರ್ದೋ ಫಂಕ್ಷನಲ್ಲಿ, ಇಲ್ಲಿಯವ್ರದ್ದೇ ಒಂದು ಫಂಕ್ಷನಲ್ಲಿ ಹಾಕಿದ್ದೆ. ಅದಾದಮೇಲೆ ಇದನ್ನು ಹಾಕೊಳ್ಳೋಕೆ ಆಗಲ್ಲ ನನಗೆ, ತುಂಬ ದೊಡ್ಡದಿದೆ ಇದು. ಸೊ ಹಾಗಾಗಿ ತೋರಿಸ್ತೀನಿ ನೋಡಿ, ಈ ರೀತಿ ಬರುತ್ತೆ. ಬ್ಯಾಕ್ ಸೈಡ್ ಈ ಥರ ಫುಲ್ಲು ಬಂದು ನೋಡಿ, ಕಂಪ್ಲೀಟ್ ಸ್ಯಾರಿ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸುತ್ತೆ ಇದು. ನೇರಳೆಹಣ್ಣು ಕಲರ್ ಇದು ನೋಡಿ. ಸ್ಯಾರಿ ಆ್ಯಂಡ್ ಸ್ಯಾರಿಗಿಂತ ಇದು ನಾನು ಈ ರೀತಿ ಹೊಲಿಸ್ಕೊಂಡಿರೋದೇ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಆ್ಯಂಡ್ ಡೋರಿ ಬಂದು ನಾನು ಈ ರೀತಿ ಹಾಕ್ಸಿದ್ದೀನಿ. ಬಟ್ ಇವಾಗ ಹಾಕೊಳ್ಳೋದಕ್ಕಂತೂ ಆಗಲ್ಲ ನನಗೆ, ತುಂಬ ಇಷ್ಟ ನನಗೆ ಇದನ್ನು ಹಾಕೋಬೇಕು ಅಂತ. ಬಟ್ ನಾನು ತುಂಬ ಸಣ್ಣ ಆಗೋಗಿದ್ದೀನಿ ನೋಡಿ. ಫ್ಲೇರ್ಸ್ is attraction ಇದಕ್ಕೆ. ಯಾರ ಮನೇಲಾರು ಈ ಥರ ಸ್ಯಾರಿ ಇದ್ದರೆ ಕಾಟನ್ ಸಿಲ್ಕಲ್ಲಿ ಖಂಡಿತ ಹೊಲ್ಸ್ಕೊಳ್ಳಿ, ತುಂಬ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನನಗಂತೂ ಫೇವ್ರೆಟ್ ಇದು ನೋಡಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ.
ಸೊ ನೋಡಿದ್ರಲ್ಲ, ಕೆಲವಷ್ಟು ಕಲೆಕ್ಷನ್ಸ್ ತೋರಿಸಿದ್ದೀನಿ, ಇನ್ನೂ ಒಂದಷ್ಟಿದೆ, ಅದನ್ನು ನಾನು ಮುಂದಿನ ಪಾರ್ಟ್ 2 ಅಲ್ಲಿ ತೋರಿಸ್ತೀನಿ. ತುಂಬ ಎಲಾಬ್ರೇಟ್ ಆದರೆ ನೋಡೋಕ್ಕೂ ನಿಮಗೆ ಬೋರಿಂಗ್ ಆಗ್ಬೋದು. ಸೊ ಹಾಗಾಗಿ ನೆಕ್ಸ್ಟು ನಾನು ನನ್ನ ಬ್ಲೌಸ್ ಕಲೆಕ್ಷನ್ಸ್ ಆಗಿರ್ಬೋದು, ವರ್ಕ್ ಬ್ಲೌಸ್ ಆ ರೀತಿ ಎಲ್ಲ ನಿಮ್ಗೆ ಇನ್ನೂ ತೋರಿಸಿಲ್ಲ ನಾನು ಯಾವುದೂ, ಅದನ್ನು ಸಹ ತೋರಿಸ್ತೀನಿ. ಈ ರೀತಿ ಎಲ್ಲ ರೇಷ್ಮೆ ಸ್ಯಾರೀಸ್ ಎಲ್ಲ ಪ್ರಿಸರ್ವ್ ಮಾಡಿ ಮಕ್ಕಳಿಗೆ ಅಥವಾ ನಮಗೆ ಹೊಲಿಸ್ಕೊಂಡ್ರೆ ತುಂಬ ಚೆನ್ನಾಗಿ ಅನಿಸುತ್ತೆ. ನಾನು ಅಷ್ಟೇ ತುಂಬ ಪ್ರಿಸರ್ವ್ ಮಾಡಿ ಇಟ್ಟಿದ್ದೀನಿ ಜೋಪಾನವಾಗಿ. ನನ್ನ ಮಗಳಿಗೆ ಹೊಲ್ಸೋಣ, ಇವಾಗಲೇ ಬೇಡ, ಒಂದು 5 ವರ್ಷ 8 ವರ್ಷದ ಮೇಲೆ ಹೊಲಿಸ್ಬೇಕು ಹೆಣ್ಮಕ್ಳಿಗೆ. ಅವಾಗ ನೀಟಾಗಿ ನೆರಿಗೆ ಕುತ್ಕೊಳ್ಳುತ್ತೆ, ಬಟ್ಟೆನೂ ವೇಸ್ಟ್ ಆಗಲ್ಲ. ಇವಾಗೇ ಹೊಲಿಸಿದ್ರೆ ಬಟ್ಟೆ ಎಲ್ಲ ವೇಸ್ಟ್ ಆಗುತ್ತೆ, ಕಟ್ ಮಾಡಿ ಬಿಸಾಕ್ತಾರೆ. ಸೊ ಹಂಗಾಗಿ ಇವಾಗಲೇ ನಾನು ಯಾವುದೇ ರೀತಿ ಲಂಗ ಬ್ಲೌಸು ಆ ಥರ ಏನು ಹೊಲಿಸ್ತಿಲ್ಲ. ಸ್ವಲ್ಪ ಸ್ಕೂಲಿಗೆ ಹೋಗಲಿ, ಸ್ವಲ್ಪ 8-10 ವರ್ಷ ಆಗಲಿ, ಆಮೇಲೆ ಹೊಲ್ಸೋಣ ಅಂತ ಹೇಳ್ಬಿಟ್ಟು ಎಲ್ಲನೂ ಎತ್ತಿಟ್ಕೊಂಡಿದ್ದೀನಿ. ಸೊ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಯಾವ ಡ್ರೆಸ್ ಇಷ್ಟ ಆಯಿತು ಅಂತಲೂ ಸಹ ನನಗೆ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. Thank you, thank you so much. And ಮುಂದಿನ ವ್ಲಾಗ್ಸಲ್ಲಿ ಇನ್ನೂ ತುಂಬ ಇನ್ಫಾರ್ಮೇಷನ್ ವಿಡಿಯೋ ಆಗಿರ್ಬೋದು, ಮತ್ತು ನನಗೆ ತುಂಬ ಡೈಲಿ ವ್ಲಾಗ್ಸ್ ಮಾಡಿ ಅಂತ ಹೇಳಿದ್ದೀರಾ, ಖಂಡಿತ ಡೈಲಿ ವ್ಲಾಗ್ಸ್ನು ಮಾಡ್ತೀನಿ ನಾನು. ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ, ನನಗೆ ಇವಾಗ 16K followers ಆಗಿದ್ದಾರೆ, ತುಂಬ ಖುಷಿ ಇದೆ. Thank you so much ಎಲ್ರಿಗೂ, thank you so much for your support ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. Thank you, thank you so.